ಈ ಚೀಲದೊಳಗೆ ಏನಿದೆ ಗೊತ್ತಾ? ಇವಾಗ ಸುರಿತಾರೆ ನೋಡಿ. ಇದನ್ನ ತಿನ್ನೋದ್ರಿಂದ ಏನೆಲ್ಲ ಬೆನಿಫಿಟ್ಸ್ ಅಂತ ನನಗೆ ಗೊತ್ತಿಲ್ಲ, ಆದ್ರೆ ಇದು ಎಲ್ಲಿ ಸಿಗುತ್ತೆ ಬೆಂಗಳೂರಲ್ಲಿ ಅನ್ನೋದನ್ನ ನಾನು ಈ ವಿಡಿಯೋಲಿ ತಿಳಿಸ್ತೀನಿ, ಬನ್ನಿ. ನಾನು ಸಂಡೇ ಫಿಶ್ ತರನ ಅಂತ ಗೋವರ್ಧನ್ ಫಿಶ್ ಮಾರ್ಕೆಟ್ಗೆ ಬಂದಿದ್ದೆ. ಈ ಗೋವರ್ಧನ್ ಫಿಶ್ ಮಾರ್ಕೆಟ್ ಎಲ್ಲಿ ಬರುತ್ತೆ ಅಂದ್ರೆ, ನೀವೇನಾದ್ರೂ ಜಾಲಹಳ್ಳಿ ಕ್ರಾಸ್ ಇಂದ ಯಶವಂತಪುರಗೆ ಬರ್ತಾ ಇದ್ರೆ ಗೋವರ್ಧನ್ ಸ್ಟಾಪ್ ಹತ್ರ ಇಳ್ಕೊಂಡ್ರೆ ಹೂವ ತರಕಾರಿಗಳನ್ನ ಮಾರ್ತಾ ಇರ್ತಾರೆ. ಅದೊಂದು ಮಾರ್ಕೆಟ್ ತರ ಇರುತ್ತೆ. ಹಂಗೆ ನೀವು ಆ ರೋಡಲ್ಲಿ ಹಂಗೆ ಅಂಡರ್ ಗ್ರೌಂಡ್ ಸ್ಟ್ರೈಟ್ ಬಂದು ಇಲ್ಲಿ ರೈಟ್ ತಗೊಂಡ್ರೆ ನಿಮ್ಗೆ ಈ ಲೈಟ್ ಕಂಬದ ಕೆಳಗಡೆನೆ ಒಂದು ಒಂದು ಪ್ಲಾಸ್ಟಿಕ್ ಕಂಟೈನರ್ ಅಲ್ಲಿ ಆ, ಈ ತರ ಕ್ರಾಬ್ಸ್ಗಳನ್ನ ಹಾಕೊಂಡಿರ್ತಾರೆ. ಇದು ಬಂದಿದ ತಕ್ಷಣ ಬೇಗ ಸೇಲ್ ಆಗ್ಬಿಡುತ್ತಂತೆ. ಇದು ನನಗೆ ಗೊತ್ತಿರ್ಲಿಲ್ಲ. ನಾನು ಕರೆಕ್ಟಾಗಿ ಆರು ಗಂಟೆಗೆ ಹೋಗಿದ್ದೆ, ಅವರು ಕರೆಕ್ಟಾಗಿ ಆರು ಗಂಟೆಗೆ ಬಂದಿದ್ರು. ಅವ್ರು ಇದೇನಿದು ಅಂತ ನೋಡಿದಾಗ ಚೀಲ ಓಪನ್ ಮಾಡಿದಾಗ ಫುಲ್ ಕ್ರಾಬ್ಸ್ ಇತ್ತು. ಅದಕ್ಕೆ ನಾನು ಒನ್ ಕೆ ಜಿ ಪರ್ಚೇಸ್ ಮಾಡಿದೆ. ನಿಮ್ಗೆ ಜೀವನದಲ್ಲಿ ಥ್ರಿಲ್ ಬೇಕು ಅಂದ್ರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಮುಂದೆ ನಿಮ್ಗೆ ಗೊತ್ತಾಗುತ್ತೆ ವಿಡಿಯೋ ನೋಡಿದ್ಮೇಲೆ. ಓಕೆ, ಗೊತ್ತಾಯ್ತಲ್ಲ? ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್. ಆಮೇಲೆ ಇನ್ನೊಂದು ಏನಂದ್ರೆ, ಇದು ಎಲ್ಲಾ ಸೀಸನ್ ಅಲ್ಲಿ ಸಿಗಲ್ಲ, ಮಳೆಗಾಲದಲ್ಲಿ ಅಷ್ಟೇ ಸಿಗೋದು. ಮಳೆಗಾಲದಲ್ಲೂ ಕೂಡ ಪ್ರತಿದಿನ ಸಿಗಲ್ಲ, ಸಂಡೇ ಮಾತ್ರ. ಇವ್ರು ಹೇಳಿರೋ ಪ್ರಕಾರ ಇನ್ನ ಮಿಕ್ಕಿ ದಿನ ಹೊಳೆ ಹಳ್ಳ ಗದ್ದೆಗಳಲ್ಲಿ ಏಡಿನ ಹಿಡಿದು ಕಲೆಕ್ಟ್ ಮಾಡ್ಕೊಂತ ಇರ್ತಾರೆ, ಸಂಡೇ ಬಂದು ಸೇಲ್ ಮಾಡ್ತಾರೆ. ಗೋವರ್ಧನ್ ಫಿಶ್ ಮಾರ್ಕೆಟ್ ಅಲ್ಲಿ ಹತ್ರ ಇದೆ. ಈ ಏಡಿಗಳ ಬೆಲೆ ಬಂದು ಐನೂರು ರೂಪಾಯಿಗೆ ಒಂದ್ ಕೆಜಿ, ಅಲ್ಲ ಒಂದ್ ಕೆಜಿಗೆ ಐನೂರು ರೂಪಾಯಿ. ಅಯ್ಯೋ, ಎರಡು ಒಂದೇ ಅಲ್ಲ. ಓಕೆ, ಈ ಏಡಿಗಳಲ್ಲಿ ಇನ್ನೊಂದು ವೆರೈಟಿ ಬರುತ್ತಂತೆ, ಅದು ಚಿಕ್ಕ ಏಡಿಗಳು, ಅದು ಡಜನ್ಗೆ ನೂರು ರೂಪಾಯಿ. ಅದು ಈ ಸಂಡೇ ಬಂದಿರಲಿಲ್ಲ. ಏಂತಕ್ಕೆ ಅಂದ್ರೆ ಅದು ನಾಟಿ ಗದ್ದೆಗೆ ನಾಟಿ ಮಾಡೋ ಟೈಮಲ್ಲಿ ಅದನ್ನ ಹಿಡಿತಾರಂತೆ. ಇವಾಗ ಅದೆಲ್ಲ ಸಿಗಲ್ವಂತೆ. ಮಾರ್ಕೆಟಿಗೆ ಬಂದು ತುಂಬಾ ದಿನ ಆಗಿದೆ. ಯಾವ್ದಾರ ವಿಚಿತ್ರವಾಗಿರೋ ತರಕಾರಿ ಮಾರ್ಕೆಟಿಗೆ ಬಂದಿರ್ಬೋದು. ಬನ್ನಿ ಮಾರ್ಕೆಟ್ಗೆ ಹೋಗಿ ನೋಡೋಣ. ಹಂಗೆ ಫಿಶ್ ಮಾರ್ಕೆಟ್ ಇಂದ ಹೊರಗಡೆ ಬರ್ಬೇಕಾದ್ರೆ ಒಬ್ರು ಪ್ಯೂರ್ ನಾಟಿ ಕೋಳಿನ ಮಾರ್ತಾ ಇದ್ರು. ಇದು ಪ್ಯೂರ್ ನಾಟಿ ಕೋಳಿನ ಇಲ್ಲಾಂದ್ರೆ ಫಾರ್ಮಲ್ಸ್ ಹಾಕಿರೋ ನಾಟಿ ಕೋಳಿನ ಅಂತ ಹೇಗೆ ಕಂಡುಹಿಡಿಯೋದು ಅಂದ್ರೆ, ಪ್ಯೂರ್ ನಾಟಿ ಕೋಳಿಗೆ ಅದರ ಪುಕ್ಕಗಳೇನಿರುತ್ತೆ, ಫೆದರ್ಸ್ ಏನಿರುತ್ತೆ, ಅದು ಸನ್ಲೈಟ್ಗೆ ಶೈನಿಂಗ್ ಹೊಡಿತಾ ಇರುತ್ತೆ. ಅದು ಫಾರ್ಮಲ್ ಅದೇನಾದ್ರೂ ಫಾರ್ಮಲ್ಸ್ ಹಾಕಿದ್ರೆ, ಎನ್ಕ್ಲೋಜರಲ್ಲಿ ಹಾಕಿದ್ರೆ ಅದರ ಫೆದರ್ಸು ಬಿಸಿಲಿಗೆ ಶೈನಿಂಗ್ ಹೊಡಿಯಲ್ಲ. ಅದೇ ಮೇನ್ ಡಿಫ್ರೆನ್ಸು. ಇದರಿಂದನೇ ನೀವು ಪ್ಯೂರ್ ನಾಟಿ ಕೋಳಿನ ಇಲ್ಲಾಂದ್ರೆ ನಾಟಿ ಕೋಳಿ ಮರಿಗಳನ್ನ ಫಾರ್ಮಲ್ಸ್ ಹಾಕಿರೋ ನಾಟಿ ಕೋಳಿನ ಅಂತ ಕಂಡುಹಿಡಿಬೋದು. ಇದನ್ನ ಸಾಕೋದಿಕ್ಕೆ ಅಂತ ಪರ್ಚೇಸ್ ಮಾಡಿದೆ. ಇದರ ಕಾಸ್ಟ್ ಬಂದು per K G six hundred rupees. ಹಂಗೆ ತರಕಾರಿ ಮಾರ್ಕೆಟ್ ಫುಲ್ಲು ಒಂದು ರೌಂಡ್ ಹೊಡೆದೆ. ಅಲ್ಲಿ ನೋಡಿದ್ರೆ ಈ ಬಿದಿರು ಬೊಂಬು, ಬಾಳೆ ದಿಂಡು ಇದನ್ನೆಲ್ಲ ಹಿಡ್ಕೊಂಡು ಮಾರ್ತಾ ಇದ್ರು. ನಮ್ಮೂರಿಗೆ ಬಂದ್ರೆ ಫ್ರೀಯಾಗಿ ಸಿಗುತ್ತೆ. ನಮ್ಮ ತೋಟದಲ್ಲೇ ಬಾಳೆ ದಿಂಡನ್ನ ಬಯೋ ವೇಸ್ಟ್ ಆಗಿ ಕ್ರಿಯೇಟ್ ಆಗಿ ಅದನ್ನ ಹೊರಗಡೆ ಎಸೆಯಕ್ಕಾಗ್ದಲೆ ಮಣ್ಣೊಳಗೆ ಊತಾಕ್ತೀವಿ. ಆದ್ರೆ ಇಲ್ಲಿ ನೋಡಿದ್ರೆ ಅದನ್ನ ಸಿಪ್ಪೆ ಸುಲಿದ್ಬಿಟ್ಟು ನೀಟಾಗಿ ಕಟ್ ಮಾಡಿ, ಅದು ಒಂದೊಂದಡಿಗೆ ಕಟ್ ಮಾಡಿ ಕಟ್ ಮಾಡಿ ಇಟ್ಟಿದ್ದಾರೆ. ಎಂತ ಕಾಲ ಬಂತಣ. ಹಂಗೆ ಅಲ್ಲಿ ಯಾವುದೋ ದಪ್ಪ ದಪ್ಪ ಗುಂಡು ಗುಂಡುಗಿರೋ ತರಕಾರಿ ಇಟ್ಟಿದ್ರು, ಏನು ಅಂತ ಗೊತ್ತಾಗ್ಲಿಲ್ಲ. ಅಲ್ಲೇ ಇಟ್ಬಿಟ್ಟು ಮುಂದಕ್ಕೆ ಹೋದೆ. ಇಲ್ಲಿ ನೋಡಿದ್ರೆ ಚಿಕ್ಕ ಚಿಕ್ಕ ಹಾಗಲಕಾಯಿಗಳು. ಇದನ್ನ ನಾವಂತೂ ಯಾವತ್ತೂ ಯೂಸ್ ಮಾಡಿಲ್ಲ, ಅದಕ್ಕೆ ಅಲ್ಲೇ ಇಟ್ಟು ವಾಪಸ್ ಬಂದೆ.
ಜನಹಿತಕ್ಕಾಗಿ ಪ್ರಚಾರ ನೀಡುತ್ತಿರುವವರು ಸದಾ ನಿಮ್ಮ ಸೇವೆಯಲ್ಲಿರುವ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ. ನಾನು ಇಲ್ಲಿವರೆಗೂ ಪರ್ಚೇಸ್ ಮಾಡಿರೋ ಯಾವ ಪ್ಯಾಕೇಜ್ ಕೂಡ ಅದಾಗದೇ ಅನ್ಬಾಕ್ಸ್ ಆಗಲಿಲ್ಲ. ಆದರೆ ಇದನ್ನ ನೋಡಿ ಅದಾಗದೇ ಅನ್ಬಾಕ್ಸ್ ಆಗಿ ಹೆಂಗೆ ಈ ಹೊರಗೆ ಬರ್ತಾ ಇದೆ ಅಂತ. ಕೊನೆಗೂ ಈಚೆ ಬಂದೇ ಬಿಡ್ತು. Self unboxing product for the first time ಅನ್ಬೋದು. ಒಂದೇನೋ ಈಚೆ ಬಂತು, ಮಿಕ್ಕಿದ ಯಾವುದು ಈಚೆ ಬರಲಿಲ್ಲ. ಅದಕ್ಕೆ ಗಾಂಡ್ ಗಾಬರಿ ಆಗ್ಬಿಟ್ಟು ನಿಧಾನಕ್ಕೆ ಕವರ್ನ ತೆಗಿತಾ ಇದ್ದೀನಿ. ಅಪ್ಪಿ ತಪ್ಪಿ ಆದರೂ ನನ್ನ ಒಂದು ಬೆರಳು ಅದರ ಕೈಗೆ ಸಿಗಾಕೊಂಡ್ರೆ ನಾನು ಅಂಗವಿಕಲ ಆಗೋದಂತೂ ಗ್ಯಾರಂಟಿ. ಆ ಸೈಜ್ ಇದ್ದಾವೆ. ಇವಾಗ ಒಂದು ಸ್ವಲ್ಪ ಧೈರ್ಯ ಮಾಡಿ ಒಂದು ಏಡಿನ ಹಿಡಿಯೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ನೋಡಿ, ಹಿಡ್ದೆ. ಅದ್ರ ಕೈ ಒಳಗೆ ನನ್ನ ಬೆರಳೇನಾರ ಸಿಗಾಕೊಂಡ್ರೆ ಅಷ್ಟೇ, ರಕ್ತ ಬರೋದಂತೂ ಗ್ಯಾರಂಟಿ. ಇದರ ಒಂದು ಬ್ಯೂಟಿ ಏನಂದ್ರೆ, ಒಂದು ಕೈ ಚಿಕ್ಕದಿರುತ್ತೆ, ಇನ್ನೂ ಒಂದು ಕೈ ದೊಡ್ಡದಿರುತ್ತೆ. ಚಿಕ್ಕದಿರೋ ಕೈನ ಪಿಂಚಿಂಗ್ ಹ್ಯಾಂಡ್ ಅಂತ ಕರೀತಾರೆ. ಅದನ್ನ ಫೀಡ್ ತಿನ್ನೋದಕ್ಕೆ ಯೂಸ್ ಮಾಡುತ್ತೆ. ಇನ್ನೊಂದು ದೊಡ್ಡ ಕೈ ಇರುತ್ತಲ್ಲ, ಅದನ್ನ ಕ್ರಷರ್ ಅಂತ ಕರೀತಾರೆ. ಯಾವ್ದಾರ ಹಾರ್ಡ್ ಮೆಟೀರಿಯಲ್ ಸಿಕ್ಕಿದ್ರೆ ಇಲ್ಲ ಮೂಳೆಗಳು ಸಿಕ್ಕಿದ್ರೆ ಅದನ್ನೆಲ್ಲ ಕ್ರಷ್ ಮಾಡೋದು ಆ ದೊಡ್ಡ ಕೈಯಿಂದ. ಚಿಕ್ಕ ಕೈ ಫೀಡಿಂಗಿಗೋಸ್ಕರ ಯೂಸ್ ಮಾಡುತ್ತೆ. ಅದಕ್ಕೋಸ್ಕರ ಒಂದು ಕೈ ಚಿಕ್ಕದು, ಇನ್ನೊಂದು ಕೈ ದೊಡ್ಡದಿರುತ್ತೆ. ನೋಡ್ಬೋದು, ಇದು ಫೀಮೇಲ್. ಇದು ಅದು ಹೇಗೆ ಫೈಂಡ್ ಔಟ್ ಮಾಡೋದು ಮೇಲ್ ಫೀಮೇಲ್ ಅನ್ನೋದನ್ನು ತೋರಿಸ್ತೀನಿ ನೋಡಿ. ಉಲ್ಟಾ ಉಲ್ಟಾ ಉಲ್ಟಾ. ಹಾ ನೋಡಿ, ಕ್ರ್ಯಾಬ್ನ ಈ ಥರ ಉಲ್ಟಾ ದಬ್ಬ ಹಾಕಿದಾಗ ಇದೇನಾರ ಸರ್ಕ್ಯುಲರ್ ಶೇಪಲ್ಲಿದ್ರೆ ಈ ಪಾರ್ಟು ಅದು ಫೀಮೇಲು. ಇವಾಗ ಮೇಲ್ ತೋರಿಸ್ತೀನಿ ನೋಡಿ. ಹ್ಮ್ ಹಿಡ್ಕೊ, ಎರಡು ಕೈ ಹಿಡ್ಕೊ. ಹಾಂ, ಉಲ್ಟಾ ದಬ್ಬಾಕು. ಹ್ಮ್ ಇದು ಫೀ ಇದು ಮೇಲ್. ಇದು ಈ ಥರ ಟ್ರಯಾಂಗಲ್ ಶೇಪ್ ಇದ್ರೆ ಇದು ಮೇಲು. ರೌಂಡ್ ಶೇಪ್ ಬಂದರೆ ಆವಾಗಲೇ ತೋರಿಸಿದ್ದು ಅದು ಫೀಮೇಲ್. ಹಿಂಗೆ ರೌಂಡ್ ಬರುತ್ತೆ. ಇದು ಟ್ರಯಾಂಗಲ್ ಶೇಪ್ ಇದೆ ನೋಡಿ ಈ ಥರ. ಇಲ್ಲೇ ಗಟ್ಟಿರುತ್ತೆ ಇದು, ಬೇಡ ಇವಾಗ. ಈ ಮಾಹಿತಿ ನಿಮ್ಗೇನಾದ್ರು ಇಷ್ಟ ಆಗಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Okay friends, bye. ಕೋಳಿ ಅಲ್ಲೇ ಮನ್ಕೊಂಡ್ಬಿಡ್ತು.